ವಿನಾಯಕ ಗೆಳೆಯರ ಬಳಗದಿಂದ ರಕ್ತದಾನ. ಹೌದು, ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇಂದು ಬೆಳ್ಳಿ ಗಣೇಶೋತ್ಸವ ಅಂಗವಾಗಿ ರಕ್ತದಾನ ಶಿಬಿರ ಮತ್ತು ಉಚಿತ ರಕ್ತದ ಹಾಗೂ ಸಕ್ಕರೆ ಕಾಯಿಲೆ ತಪಾಸಣೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಸದಸ್ಯರಾದ ಅರುಣ್ ಕುಮಾರ ಪಾಟೀಲ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗಣೇಶ ಹಬ್ಬ ದೇಶದ ಸಾಂಸ್ಕೃತಿಕ ಹಬ್ಬವಾಗಿ ಪರಿಣಮಿಸುತ್ತಿದೆ. ಹಳ್ಳಿಗಳಲ್ಲಿ ಅಷ್ಟೇ ಅಲ್ಲದೆ ನಗರ ಪಟ್ಟಣಗಳಲ್ಲಿ ಗಣೇಶ ಹಬ್ಬ ಹೆಚ್ಚು ಜನಮನ್ನಣೆ ಪಡೆಯುತ್ತಿದೆ. ಪಟ್ಟಣದ ವಿನಾಯಕ ಗೆಳೆಯರ ಬಳಗದಿಂದ ಸಾರ್ವಜನಿಕವಾಗಿ ಸಹಾಯ ಹಸ್ತ ಕಾರ್ಯ ಶ್ಲಾಘನೀಯವಾಗಿದೆ. ಸಮಾಜಮುಖಿ ಕೆಲಸಗಳಿಂದ ಹಬ್ಬ ಹರಿದಿನಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ದೊರಕಲಿದೆ. ಇದೇ ಸಂದರ್ಭದಲ್ಲಿ ಮಾಶಾಳ ಗ್ರಾಮದ ಮರುಳಾರಾಧ್ಯ ಶಿವಾಚಾರ್ಯರು, ತಹಶೀಲ್ದಾರ ಸಂಜುಕುಮಾರ ದಾಸರ, ಪುರಸಭೆ ಮುಖ್ಯಾಧಿಕಾರಿ ವಿಜಯ ಮಾಂತೇಶ ಹೂಗಾರ ಸೇರಿದಂತೆ ವಿನಾಯಕ ಗೆಳೆಯರ ಬಳಗದ ಬಸವರಾಜ್ ಮಲಗನ, ಸುನೀಲ್ ಪಾಟೀಲ, ರಾಘವೇಂದ್ರ ರೊಟ್ಟಿ, ಪ್ರಸನ್ನ ಮ್ಯಾಕೇರಿ, ಮಳೇಂದ್ರ ಹಿರೇಮಠ, ಪ್ರಶಾಂತ ಮಲಗಣ, ಶರಣು ಗುಂದಗಿ, ಅನಿಲ ಮಂಜುಲಕರ, ಹೀರಣ್ಣ ಕಲಕುಟಗಿ, ಅನಿಲ ಜಮಾದಾರ, ಗೆಳೆಯ ಗೆಳತಿಯರ ಬಳಗದ ವತಿಯಿಂದ ಅನಿತಾ ಮ್ಯಾಕೇರಿ, ಜ್ಯೋತಿ ಪಾಟೀಲ್, ಪೂಜಾ ರೊಟ್ಟಿ, ಅಶ್ವಿನಿ ಮಲಗಣ, ಚೈತ್ರ ಮ್ಯಾಕೇರಿ ಹಾಗೂ ನಗರದ ಸಮಸ್ತ ಸಹೋದರ ಸಹೋದರಿಯರು, ತಾಯಂದಿರು, ಗಣ್ಯರ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Manjunatha Hadapada, N K S T four news, Afzalpur.